ಅಸೆಂಬ್ಲಿನಲ್ಲೂ ಮಾತಾಡಲ್ಲ, ಮಾಧ್ಯಮದವ್ರನ್ನ ಭೇಟಿ ಮಾಡಲ್ಲ. ಮನ್ ಕಿ ಬಾತ್, ಮನ್ ಕಿ ಬಾತ್. ನಾನು ಹೇಳಿದೆ, ಅಲ್ಲಪ್ಪ ಮನ್ ಕಿ ಬಾತ್ ನಿಂದು ಹೊಟ್ಟೆ ತುಂಬ್ತದೇನ್ರಿ ಜನರದು? ಬಡವರು ಹೊಟ್ಟೆ ತುಂಬ್ತದ? ಇವತ್ತು ಈ ಸಮಾಜದಲ್ಲಿ ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷಗಳಾಗಿದ್ರು ಕೂಡ, ಎಪ್ಪತ್ತೆರಡು ವರ್ಷಗಳಾಯಿತು, ಇನ್ನು ನೂರಕ್ಕೆ ಇಪ್ಪತ್ತು ಪರ್ಸೆಂಟ್ ಬಡತನದ ರೇಖೆಯಿಂದ ಕೆಳಗಡೆ ಇದ್ದಾರೆ. ಅವ್ರ ಹೊಟ್ಟೆ ತುಂಬಬೇಕಲ್ಲ. ಸುಮಾರು ಏಳು ಪರ್ಸೆಂಟ್ ನಿರುದ್ಯೋಗಿಗಳಿದ್ದಾರೆ, ಅವ್ರ ಕೆಲಸ ಸಿಕ್ಬೇಕಲ್ಲ. ಸುಮಾರು ಅರವತ್ತೆರಡು ಪರ್ಸೆಂಟ್ ಹಳ್ಳಿಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ ರೈತರು, ಆಹಾರ ಉತ್ಪಾದನೆ ಮಾಡ್ತಕ್ಕಂಥ ಜನ, ಅವ್ರ ಕಷ್ಟ ಪರಿಹಾರ ಆಗ್ಬೇಕಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಐದು ವರ್ಷ ಚರ್ಚೆ ಆಗ್ಲೇ ಇಲ್ಲ ರೈತರ ಬಗ್ಗೆ, ನಿರುದ್ಯೋಗಿಗಳ ಬಗ್ಗೆ, ಬಡತನದ ಬಗ್ಗೆ. ನರೇಂದ್ರ ಮೋದಿ ಯಾವತ್ತಾರು ಮಾತಾಡಿದಾರ? ಈಗ ನಾನು ಮುಖ್ಯಮಂತ್ರಿ ಆಗಿರುವಾಗ ಈ ರಾಜ್ಯದ ಬಡವರು ಯಾರಿಗೆ ಎರಡು ಹೊತ್ತು ಊಟ ಇಲ್ಲ, ಅವರು ಎರಡು ಹೊತ್ತು ಊಟ ಮಾಡಲೇಬೇಕು ಅಂತೇಳಿ ಪ್ರತಿಯೊಬ್ಬರಿಗೆ ತಲಾ ಏಳು ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಟ್ಟೆ. ಸುಮಾರು ನಾಲ್ಕು ಕೋಟಿ ಜನ ಇವತ್ತು ಎರಡು ಹೊತ್ತು ಊಟ ಮಾಡ್ತಾ ಇದ್ದಾರೆ. ಎರಡು ಕೋಟಿ ಜನ ಅಲ್ಲ, ನಾಲ್ಕು ಕೋಟಿ ಜನ ಎರಡು ಹೊತ್ತು ಊಟ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ, ನೀವು ಪ್ರಧಾನಮಂತ್ರಿಯಾಗಿ ಐದು ವರ್ಷದಲ್ಲಿ ಯಾವುದಾದ್ರೂ ಬಿಜೆಪಿ ಇರ್ತಕ್ಕಂಥ ಸರ್ ರಾಜ್ಯದಲ್ಲಿ, ಸರ್ಕಾರ ಇರ್ತಕ್ಕಂಥ ರಾಜ್ಯದಲ್ಲಿ, ಮಹಾರಾಷ್ಟ್ರದಲ್ಲಿದೆ, ಬಿಹಾರ್ನಲ್ಲಿದೆ, ಯು ಪಿನಲ್ಲಿದೆ, ಗುಜರಾತ್ನಲ್ಲಿದೆ, ಹರಿಯಾಣದಲ್ಲಿದೆ, ಎಲ್ಲಾದರೂ ಬಡವರಿಗೆ ಫ್ರೀಯಾಗಿ ಒಂದ್ ಕೆ ಜಿ ಅಕ್ಕಿ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದೀರೇನ್ರಿ ನರೇಂದ್ರ ಮೋದಿಜಿ? ಬೇಡ, ಬಡವರಿಗೆ ಊಟ, ಹೊಟ್ಟೆ ತುಂಬ ಊಟ ಬೇಡವಾ? ಮನ್ ಕಿ ಬಾತ್. ನಾನು ಅದಕ್ಕೆ ಹೇಳಿದ್ರಿ, ಮನ್ ಕಿ ಬಾತ್ ಬೇಡಪ್ಪ, ಕಾಮ್ ಕಿ ಬಾತ್ ಅದನ್ನ ಹೇಳಯ್ಯ ಅಂತ ಹೇಳಿದೆ ನಾನು. ಕಾಮ್ ಕಿ ಬಾತ್ ಅದು ಹೇಳೋದಿಲ್ಲ. ಯುವಕರಿಗೆ ಉದ್ಯೋಗ ಕೊಡಿ ಅಂತಂದ್ರೆ ಪಕೋಡ ಮಾರ್ರಿ ಅಂತ ಹೇಳ್ತಾನೆ. ಇವನ್ ಎಂತಹ ಮನುಷ್ಯರು ಇವರು, ಪಕೋಡ ಮಾರಿ. ನಮ್ಮ ಯುವಕರು ಪಕೋಡ ಮಾರಕ್ಕೆ ತಯಾರಾಗಿದ್ರೆ ಮೋದಿ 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 ಅಂತ ಹೇಳಿ.
ಇಲ್ಲ ನಮ್ಗೆ ಉದ್ಯೋಗ ಬೇಕು ಅನ್ನೋದಾದ್ರೆ ನರೇಂದ್ರ ಮೋದಿಯವರನ್ನ ತಿರಸ್ಕರಿಸಿ ಯು ಪಿ ಎಗೆ ತಾವೆಲ್ಲ ಕೂಡ ಆಶೀರ್ವಾದ ಮಾಡಬೇಕು ಯುವಕರು. ಆ ಶಾನು ಅದನ್ನೇ ಹೇಳ್ತಾನೆ, ಮೋದಿನೂ ಅದೇ ಹೇಳ್ತಾನೆ. ನಿಮ್ಗೆ ಗೊತ್ತಾ ಈ ಶಾ ಯಾರು ಅಂತ? ತ್ರೀ not two ಕೇಸ್ನಲ್ಲಿ ಸಿಕ್ಕಾಕೊಂಡು ಜೈಲ್ಗೆ ಹೋಗಿ ಬೇಲ್ನಲ್ಲಿರ್ತಕ್ಕಂಥ ವ್ಯಕ್ತಿ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ. ರಾಷ್ಟ್ರೀಯ ಅಧ್ಯಕ್ಷ ಬೇಲ್ನಲ್ಲಿರ್ತಕ್ಕಂಥ ವ್ಯಕ್ತಿ. ಈ ನರೇಂದ್ರ ಮೋದಿ ಇದ್ದಕ್ಕಿದ್ದಲ್ಲಿ ಅವರೇ ಸ್ವಯಂ ಘೋಷಣೆ, ಚೌಕಿದಾರ್ ಚೌಕಿದಾರ್. ಯಾರು ಬಿರುದು ಕೊಟ್ಟಿದ್ದಾರೆ ಈ ಬಿರುದ ಇವರಿಗೆ? ಇವರೇ ಕರ್ಕೊಂಡಿರೋದು ಚೌಕಿದಾರ್ ಅಂತ. ಯಾರು ಹೇಳಿದ್ರಪ್ಪ ಈ ದೇಶದ ಜನ ಬಿರುದು ಕೊಟ್ಟಿದಾರ ಅಥವಾ ರಾಷ್ಟ್ರಪತಿ ಕೊಟ್ಟರೆ ಈ ಬಿರುದನ್ನ ಇವರಿಗೆ? ಚೌಕಿದಾರ್. ಅವ್ರು ಹೇಳಕ್ ಶುರು ಮಾಡಿದ್ಮೇಲೆ ಎಲ್ಲರೂ ಚೌಕಿದಾರ್ ಚೌಕಿದಾರ್. ಈ ಜೈಲ್ಗೆ ಹೋಗಿದ್ ಬಂದೇನೆ ಯಡಿಯೂರಪ್ಪ, ಅವನು ಚೌಕಿದಾರ್. ಹೇಳ್ರಿ ನೀವೇ ಈಗ. ಕಟ್ಟಾ ಸುಬ್ರಹ್ಮಣ್ಯ ಜೈಲ್ಗೆ ಹೋಗಿದ್ ಬಂದಿದ್ದಾನೆ, ಅವನು ಚೌಕಿದಾರ್. ಜನಾರ್ದನ್ ರೆಡ್ಡಿ ಜೈಲ್ಗೆ ಹೋಗಿದ್ ಬಂದಿದ್ದಾನೆ, ಅವನೂ ಚೌಕಿದಾರ್. ಇವರೆಲ್ಲ ಚೌಕಿದಾರರಾಗೋದಕ್ಕೆ ದೇಶ ಹಿಂಗಾಗಿರೋದು. ಆ ಮಲ್ಯ ಗಿಲ್ಯ, ನೀರವ್ ಮೋದಿ, ಚೋಕ್ಸಿ ಅವರೆಲ್ಲ ಓಡೋಗಿರೋದು ದುಡ್ಡು ಕದ್ಬಿಟ್ಟು, ಲೂಟಿ ಹೊಡೆದ್ಬಿಟ್ಟು, ಬ್ಯಾಂಕ್ಗಳ ದುಡ್ಡನ್ನೆಲ್ಲ ಲೂಟಿ ಹೊಡೆದು ಓಡೋಗಿರೋದು. ಇವರೆಲ್ಲ ಚೌಕಿದಾರರು. ನರೇಂದ್ರ ಮೋದಿ ಅವರೇ ಮಲ್ಯ ಸ್ಟೇಟ್ಮೆಂಟ್ ಕೊಟ್ಟರು, ನಾನು ಅರುಣ್ ಜೈಟ್ಲಿಗೆ ಹೇಳ್ಬಿಟ್ಟೆ ಲಂಡನ್ಗೆ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಲಂಡನ್ಗೆ ಹೋದೆ ಅಂತ ಹೇಳ್ತಾನೆ. ಮತ್ತೆ ನೀ ಚೌಕಿದಾರ್ ಏನಪ್ಪ ಕೆಲಸ ಮಾಡೋದು? ಈ ಚೌಕಿದಾರ್ ಬಡವರಿಗೆ ಚೌಕಿದಾರ ಆಗ್ಲಿಲ್ಲ, ಯುವಕರಿಗೆ ಚೌಕಿದಾರ ಆಗ್ಲಿಲ್ಲ, ರೈತರಿಗೆ ಚೌಕಿದಾರ ಆಗ್ಲಿಲ್ಲ, ಮಹಿಳೆಯರಿಗೆ ಚೌಕಿದಾರ ಆಗ್ಲಿಲ್ಲ. ಅಂಬಾನಿ ಅದಾನಿಗೆ ಚೌಕಿದಾರ್.